ಎರಡು ದಿನಗಳ ಹಿಂದೆ ವಿರಾಜಪೇಟೆ ಪಟ್ಟಣದ ಕಾವೇರಿ ಶಾಲೆಯ ಬಳಿಯಿಂದ ಮಡಿಕೇರಿ ಮುಖ್ಯ ರಸ್ತೆಯಲ್ಲಿ ಹುಲಿ ದಾಟಿರುವ ವಿಡಿಯೋ ವೈರಲ್ ಆದ ಹಿನ್ನೆಲೆಯಲ್ಲಿ ಬುಧವಾರ ಮತ್ತು ಗುರುವಾರ ರಾಜ್ಯ ವನ್ಯಜೀವಿ ಸಂರಕ್ಷಣಾ ಸದಸ್ಯರಾದ ಮೇರಿಯಂಡ ಸಂಕೇತ್ ಪೂವಯ್ಯ ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಹುಲಿ ಸೆರೆ ಹಿಡಿಯುವುದು ಅಥವಾ ಕಾಡಿಗೆ ಅಟ್ಟುವ ಕಾರ್ಯಕ್ಕೆ ನಿರಂತರವಾಗಿ ಹಗಲು ರಾತ್ರಿ ಎನ್ನದೇ ಶ್ರಮಿಸ್ತಾ ಇದ್ದಾರೆ. ಗುರುವಾರ ತಮ್ಮ ಗೃಹದಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡಿದರು. ಸ್ಥಳೀಯ ಶಾಸಕರಾದ ಎಸ್ ಪೊನ್ನಣ್ಣ ಅವರ ಸೂಚನೆ ಮೇರೆಗೆ ಹುಲಿಯನ್ನ ಸೆರೆ ಹಿಡಿಯುವ ಅಥವಾ ಕಾಡಿಗೆ ಅಟ್ಟುವ ಕಾರ್ಯವನ್ನು ಚುರುಕುಗೊಳಿಸುವ ಪ್ರಯತ್ನ ಮುಂದುವರೆದಿದೆ. ಸುಮಾರು ಮೂವತ್ತು ವರ್ಷಗಳಿಂದ ಕಾಡನ್ನು ನೋಡದ ಕಾಡಾನೆಗಳು ಕಾಫಿ ತೋಟಗಳಲ್ಲಿ ಬೀಡು ಬಿಟ್ಟಿದೆ. ಇವುಗಳನ್ನು ತಕ್ಷಣ ಕಾಡಿಗಟ್ಟಲು ಸುಲಭದ ಮಾತಲ್ಲ. ಸುಮಾರು ನೂರ ಇಪ್ಪತ್ತು ಕಾಡಾನೆಗಳು ಕಾಫಿ ತೋಟದಲ್ಲಿ ನೆಲೆಸಿವೆ. ಅಲ್ಲದೆ ರೈತರಿಗೆ ತುಂಬಾ ತೊಂದರೆ ಕೊಡ್ತಾ ಇದೆ. ಶಾಸಕರು ಮುಖ್ಯಮಂತ್ರಿಗಳ ಜೊತೆ ಈ ಬಗ್ಗೆ ಮಾತನಾಡಿದ್ದಾರೆ. ಮುಂದಿನ ಕೆಲವು ವರ್ಷಗಳಲ್ಲಿ ಶಾಶ್ವತ ಪರಿಹಾರ ಸಿಗಲಿದೆ ಎಂದು ಸಂಕೇತ್ ಪೂವಯ್ಯ ಮಾಹಿತಿ ನೀಡಿದರು.
ವಿರಾಜಪೇಟೆ ಸಮೀಪ ಕುಕ್ಲೂರು ಕಾವೇರಿ ಶಾಲೆಯಿಂದ ಮಡಿಕೇರಿ ವಿರಾಜಪೇಟೆ ಮುಖ್ಯ ರಸ್ತೆ ಮುತ್ತಪ್ಪ ದೇವಸ್ಥಾನ ತನಕ ನಿನ್ನೆ ರಾತ್ರಿ ಹುಲಿ ಸಂಚಾರ ಆಗಿದೆ ಅಂತಕ್ಕಂಥದ್ದು ಸ್ಥಳೀಯರು ಮಾಹಿತಿ ಕೊಟ್ಟಿದ್ದಾರೆ. ಈಗ ಬೆಳಗಿನ ಜಾವ ನಾವು ಅರಣ್ಯ ಇಲಾಖೆಯಿಂದ ಹುಲಿ ಪತ್ತೆ ಕಾರ್ಯಾಚರಣೆಯನ್ನು ಶುರು ಮಾಡಿದ್ದೇವೆ. ಹುಲಿಯನ್ನು ಕಾಡಿಗಟ್ಟುವಂಥ ಕೆಲಸ ಆಗ್ತದೆ. ಒಂದು ಪೆನ್ ಇದೆಯಾ ಯಾರ ಹತ್ರ? ಏಜ್ ಇದೆ ಸರ್ ಇದು?
ಇಲ್ಲ, N D N D The same tiger ನಮ್ಮ ತಂದೆ. ಇದು ಬಂತಿದೆ, ಅದು ಇದು ಪಾಸ್.
ಇಲ್ಲ, ಶಾಶ್ವತ ಪರಿಹಾರ ಅಂತ ಹೇಳಿದರೆ ಈಗ ನೋಡಿ, ನಾನು ಈಗಾಗಲೇ ನಿಮಗೆ ಹೇಳಿದೆ. ಈಗ ಕಾಡಾನೆ ಸಮಸ್ಯೆ ನೀವು ಮಾತನಾಡಿದರೆ, ಈಗ ಸುಮಾರು ನೂರ ಎಪ್ಪತ್ತರಿಂದ ನೂರ ಎಂಬತ್ತು ಕಾಡಾನೆಗಳು ಮೂವತ್ತು ವರ್ಷದ ಹಿಂದೆ ಏನು ತೋಟಗಳಿಗೆ ಬಂದಿದೆ, ಅಲ್ಲಿ ಏನು ಮರಿ ಹಾಕಿ ಇವತ್ತು ಆ ಮರಿಗಳಿಗೇನು ಮೂವತ್ತು ವರ್ಷ ಆಗಿದೆ, ಅದು ಆನೆಗಳು ಕಾಡೇ ನೋಡಲಿಲ್ಲ. ಅದರಿಂದಾಗಿ ಅದನ್ನು ಶಾಶ್ವತವಾಗಿ ಅದನ್ನು ಪುನಃ ಪುನರ್ವಸತಿ ಮಾಡ್ತಕ್ಕಂಥ ಕೆಲಸ ಆಗಬೇಕಾಗ್ತದೆ. ಅದಕ್ಕೆ ಹಲವಾರು ಕಾನೂನಿನ ಸಮಸ್ಯೆಗಳಿದೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಂದ ಅನುಮತಿಗಳ ವಿಚಾರಗಳಿದೆ. ಅದನ್ನೆಲ್ಲ ನಮ್ಮ ಶಾಸಕರು ಎಸ್ ಪ ಪೊನ್ನಣ್ಣನವರು ಏನು ತೀವ್ರವಾಗಿ ಇರ್ತಕ್ಕಂಥ ಪಂಚಾಯಿತಿ ವ್ಯಾಪ್ತಿಗಳಲ್ಲಿ ಈ ಏನು ಈ ವನ್ಯಜೀವಿ ಮತ್ತು ಮಾನವನ ಸಂಘರ್ಷ ಇದೆ, ಅಲ್ಲೆಲ್ಲ ಸ್ವಲ್ಪ ಕಾನೂನನ್ನು ಸಡಿಲಗೊಳಿಸ್ತಕ್ಕಂಥ ಕೆಲಸನೇ ಇರ್ಬೋದು. ಅಥವಾ ಅಲ್ಲಿಗೆ ಹೆಚ್ಚಿನ ಅನುದಾನಗಳ ಕೇಂದ್ರದಿಂದನೂ ಕೂಡ ಅವರು ಈಗಾಗಲೇ ಇನ್ನೂರೈವತ್ತು ಕಿಲೋಮೀಟ್ರು ಕಂದಕಗಳಿಗೆ ಪ್ರಸ್ತಾವನೆಯನ್ನು ಕೂಡ ಸಲ್ಲಿಸಿದ್ದಾರೆ. ಅದಾದ ಮೇಲೆ ಹುಲಿ ಸಮಸ್ಯೆಯಲ್ಲೂ ಕೂಡ ಈಗ ಏನು ಆನೆಯಲ್ಲಿ ಅದರ ಕಾರಿಡಾರ್ ಏನಿದೆ ಅದನ್ನು ಕ್ಲಿಯರ್ ಮಾಡ್ತಕ್ಕಂಥ ಕೆಲಸ, ಅಥವಾ ಹುಲಿ ಸಮಸ್ಯೆ ಬಂದಂಥ ಸಂದರ್ಭದಲ್ಲಿ ಈಗಾಗಲೇ ನಾನು ಹೇಳಿದೆ ನಿಮಗೆ ಅದರ ಚಲನವಲನವನ್ನು ಗುರುತಿಸೋದಕ್ಕೆ ತಂತ್ರಜ್ಞಾನವನ್ನು ಅಳವಡಿಸ್ತಕ್ಕಂಥದ್ದು, ಮತ್ತು ಹುಲಿಯನ್ನು ಸೆರೆ ಹಿಡಿಯೋದಕ್ಕೆ ಅಳವಡಿಕೆಯನ್ನು ಅಳವಡಿಸಿ ಅದಕ್ಕೆ ಕೂಡ ಅವರು ಏನು ಅನುಮತಿಗಳನ್ನ ಕೊಡಿಸ್ತಕ್ಕಂಥ ಕೆಲಸವನ್ನೆಲ್ಲ ಮಾಡ್ತಾ ಬಂದಿದ್ದಾರೆ. ಈಗಾಗಲೇ ಬಾಳೆಲೆ ಭಾಗದಲ್ಲೋ ಅಥವಾ ವೆಸ್ಟ್ನಮಲೆ ಭಾಗದಲ್ಲೋ ಇರ್ತಕ್ಕಂಥ ಹುಲಿಯನ್ನು ಕಾಡಿಗಟ್ಟುವಂಥದ್ದು ಯಶಸ್ವಿಯಾಗಿ ನಡೆದಿದೆ. ಹಾಗೆ ಈ ಈ ಭಾಗದಲ್ಲೂ ಕೂಡ ಕಾರ್ಯಾಚರಣೆಗೆ ಅವರು ಸಂಪೂರ್ಣವಾಗಿ ಹೆಚ್ಚಿನ ಶಕ್ತಿ, ಸಿಬ್ಬಂದಿಗಳ ವಿಚಾರ ಇರ್ಬೋದು, ಸಲಕರಣೆಗಳ ವಿಚಾರ ಇರ್ಬೋದು, ಅನುಮತಿಗಳ ವಿಚಾರ ಇರ್ಬೋದು, ಹೆಚ್ಚಿನ ಶಕ್ತಿ ತುಂಬಿಸ್ತಕ್ಕಂಥ ಕೆಲಸವನ್ನು ಅವರು ಮಾಡ್ಕೊಂಡು ಬಂದಿದ್ದಾರೆ. ಈಗ ಹುಲಿಯನ್ನು ಹುಲಿಗಳನ್ನು ಕೂಡ ಸೆರೆ ಹಿಡಿದು ಪುನರ್ವಸತಿ ಮಾಡ್ತಕ್ಕಂಥದ್ದು, ಮತ್ತು ಈ ಥರ ಏನು ವನ್ಯಜೀವಿಗಳ ಸಮಸ್ಯೆ ಏನಿದೆ ವೈಜ್ಞಾನಿಕವಾಗಿ ಪರಿಹಾರ ಕಂಡುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಅವರು ಕೆಲಸ ಮಾಡ್ತಾ ಬಂದಿದ್ದಾರೆ. ಆದರೆ ಸ್ವಲ್ಪ ಈಗ ನೋಡಿ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಇರ್ತಕ್ಕಂಥ ಸಮಸ್ಯೆ ಇದು, ಸ್ವಲ್ಪ ಸಮಯವನ್ನು ಕೊಡಬೇಕಾಗ್ತದೆ. ಇನ್ನೊಂದು ಎರಡು ಮೂರು ವರ್ಷದಲ್ಲಿ ಖಂಡಿತವಾಗಲೂ ಈ ಸಮಸ್ಯೆಯಿಂದ ಜನಕ್ಕೆ ಮುಕ್ತಿ ಸಿಗ್ತದೆ. ಮತ್ತು ಅರಣ್ಯ ಪ್ರದೇಶದ ಸುತ್ತಮುತ್ತಲು ಇರ್ತಕ್ಕಂಥವ್ರು ಅಥವಾ ರೈತರು, ಶ್ರಮಜೀವಿಗಳು ನೆಮ್ಮದಿಯ ದಿನಗಳನ್ನ ಕಾಣ್ಬೋದು. ಅಲ್ಲ, ಕಾರ್ಯಾಚರಣೆ ನಿರಂತರವಾಗಿ ನಡೀತದೆ. ಈಗ ಏನಾಗಿದೆ, ಈಗ ಹುಲಿ ಕಾರ್ಯಾಚರಣೆಯಲ್ಲಿ ವಿಶೇಷವಾಗಿ ಏನಾಗ್ತದೆ ಅಂತ ಹೇಳಿದರೆ, ನಾವು ಆನೆಗಳ ಬಳಕೆಯನ್ನು ಮಾಡ್ತೇವೆ ಹುಲಿ ಕಾರ್ಯಾಚರಣೆಗೆ. ಯಾಕೆಂದರೆ ಆನೆ ಬಳಕೆ ಮಾಡಿದಂಥ ಸಂದರ್ಭದಲ್ಲಿ, ಆ ಕಾರ್ಯಾಚರಣೆ ಮಾಡಿದಂಥ ಸಂದರ್ಭದಲ್ಲಿ ಅದನ್ನು ಹುಲಿಯನ್ನು ಗುರುತಿಸುವಂಥದ್ದು ಕೂಡ ಸುಲಭ ಆಗ್ತಕ್ಕಂಥ.